ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ನಟ ದರ್ಶನ್ಗೆ ಸಂಬಂಧಪಟ್ಟಂತಹ 3 ಫೋಟೋಗಳು ಲಭ್ಯವಾಗಿದೆ. ಕೊಲೆ ನಡೆದ ಸ್ಥಳದಲ್ಲೇ ನಟ ದರ್ಶನ್ ಇದ್ದಾರೆ ಅನ್ನೋದಕ್ಕೆ ಸಾಕ್ಷಿಗಳು ಇಲ್ಲಿ ಇರುವಂತದ್ದು. ಆರೋಪಿಗಳ ಜೊತೆ ನಟ ದರ್ಶನ್ ಪೋಸ್ ಕೊಟ್ಟಿದ್ದಾರೆ ಫೋಟೋಗೆ. ಸಾಕ್ಷಿದಾರನ ಮೊಬೈಲಿಂದ ಫೋಟೋ ರಿಟ್ರೀವ್ ಅನ್ನ ಮಾಡಲಾಗಿದೆ. ಫೋಟೋ ರಿಟ್ರೀವ್ ಮಾಡಿದ್ದಾರೆ ಪೊಲೀಸರು. ಈ ಎಲ್ಲಾ ಫೋಟೋಗಳನ್ನು ಕೂಡ ಅಡಿಷನಲ್ ಆಗಿ ಏನ್ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದಾರಲ್ಲ, ಆ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಎಲ್ಲ ಫೋಟೋಗಳು ಚಾರ್ಜ್ ಶೀಟ್ ನಲ್ಲೇ ಇರುವಂತದ್ದು. ಪ್ರಮುಖವಾಗಿ 8 ಫೋಟೋಗಳು ಈಗ ರಿಟ್ರೀವ್ ಆಗಿದೆ. ಅದರಲ್ಲಿ A6 ಆರೋಪಿ ಜಗದೀಶ್ ಜೊತೆ 4 ಫೋಟೋ, A7 ಆರೋಪಿ ಅನುಕುಮಾರ್ ಜೊತೆ 2 ಫೋಟೋ, A8 ಆರೋಪಿ ರವಿಶಂಕರ್ ಜೊತೆ 2 ಫೋಟೋಗಳು. ಈ ಫೋಟೋಗಳೇನಿವೆಯಲ್ಲ, ರೇಣುಕಾಸ್ವಾಮಿ ಶೆಡ್ನಲ್ಲಿ ಏನು ಹತ್ಯೆ ಆಗಿತ್ತಲ್ಲ ರೇಣುಕಾಸ್ವಾಮಿದು, ಆ ಸಂದರ್ಭದಲ್ಲಿ ನಟ ದರ್ಶನ್ ಇದ್ರು ಅನ್ನೋದಕ್ಕೆ ಇರುವಂತಹ ಪ್ರಬಲವಾದ ಸಾಕ್ಷಿಗಳು. ಇವತ್ತು 1300 ಪುಟಗಳ ಏನು ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆಯಲ್ಲ, ಅಡಿಷನಲ್ ಚಾರ್ಜ್ ಶೀಟ್, ಆ ಅಡಿಷನಲ್ ಚಾರ್ಜ್ ಶೀಟ್ನಲ್ಲಿ ಈ ಫೋಟೋಗಳನ್ನ ಪ್ರಮುಖವಾಗಿ ಉಲ್ಲೇಖಿಸಲಾಗಿದೆ. ರೇಣುಕಾಸ್ವಾಮಿ ಕೊಲೆಯಾದಂತಹ ಸ್ಥಳದಲ್ಲಿ ನಟ ದರ್ಶನ್ ಇದ್ದಿದ್ದು ನಿಜ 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 ಅಂತ ಸಾರಿ ಹೇಳುತ್ತೆ ಈ ಒಂದು ಫೋಟೋಗಳು. ಅದರಲ್ಲಿ ಆರೋಪಿಗಳ ಜೊತೆ ನಟ ದರ್ಶನ್ ಪೋಸ್ ಕೊಟ್ಟಿರುವಂಥದ್ದು. ಇನ್ನು ಈ ಫೋಟೋದಲ್ಲಿ ಇನ್ನು ಕೆಲವೇ ಕ್ಷಣಗಳಲ್ಲಿ ಆ ಫೋಟೋಗಳನ್ನು ಕೂಡ ನಿಮಗೆ ತೋರಿಸ್ತಾ ಹೋಗ್ತೀವಿ. ಆ ಫೋಟೋದಲ್ಲಿ ನಟ ದರ್ಶನ್ ಯಾವುದೋ ಒಂದು ಕೆಲಸದ ಮೇಲೆ, ಇಂಪಾರ್ಟೆಂಟ್ ಕೆಲಸದ ಮೇಲೆ ಬಂದಿರೋ ರೀತಿ ಪೋಸ್ ಕೊಟ್ಟಿರುವಂಥದ್ದು. ಆದರೆ ಅಲ್ಲಿ ನಡೆದಿದ್ದು ಮಾತ್ರ ಘನಘೋರ ಕೃತ್ಯ. ಚಿತ್ರದುರ್ಗದ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡ್ಬಂದು ರಣಭೀಕರವಾಗಿ ಹಲ್ಲೆ ಮಾಡಿ ಆತನ ಹತ್ಯೆ ಮಾಡಲಾಗಿತ್ತು. ನೋಡಿ, ಗಮನಿಸ್ತಾ ಇದ್ದೀರಿ ಫೋಟೋಗಳನ್ನ. ಜಗದೀಶ್, ಅನುಕುಮಾರ್, ರವಿಶಂಕರ್ ಜೊತೆ ನಟ ದರ್ಶನ್ ಇರುವಂತಹ ಫೋಟೋಗಳು. ಈ ಫೋಟೋಗಳು ಯಾವ ರೀತಿ, ಯಾಕೆ ಈ ರೀತಿ ಬಂದಿದೆ ಅಂತ ನಾ ಅದನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾಕಂತಂದ್ರೆ ಇದನ್ನು ಸ್ವಲ್ಪ ಜನ AI ಮುಖಾಂತರವಾಗಿ ಎಡಿಟ್ ಮಾಡಿರೋ ಫೋಟೋಗಳು ಅಂದ್ರೆ ಕಷ್ಟ. ಆದರೆ ಈ ಫೋಟೋಗಳು ರಿಟ್ರೀವ್ ಆಗಿರುವಂಥದ್ದು ಸಾಕ್ಷಿದಾರನ ಮೊಬೈಲ್ನಿಂದ. ಪುನೀತ್, ಸ್ಥಳದಲ್ಲಿ ಇದ್ದಂತಹ ಪುನೀತ್ ಎಂಬಾತ ಸಾಕ್ಷಿದಾರ ಏನಿದ್ದಾನೆ ಆತನ ಮೊಬೈಲ್ನಿಂದ ರಿಟ್ರೀವ್ ಆಗಿರುವಂತಹ ಫೋಟೋಗಳು. ಇಷ್ಟು ದಿವಸ ಇದೇ ಫೋಟೋಸ್ಗಾಗಿ ಪೊಲೀಸರು ಕಾಯ್ತಾ ಇದ್ರು. ಈ ಫೋಟೋಗಳನ್ನು ಕಂಪ್ಲೀಟ್ ಆಗಿ ಈಗ ರಿಟ್ರೀವ್ ಮಾಡಲಾಗಿದೆ. ಅದರಲ್ಲಿ ಜಗದೀಶ್, ಅನುಕುಮಾರ್, ರವಿಶಂಕರ್ ಈ ಮೂವರ ಜೊತೆಯೂ ಕೂಡ ದರ್ಶನ್ ಇರುವಂತಹ ಫೋಟೋಗಳು ರಿಟ್ರೀವ್ ಆಗಿದೆ. ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂಥದ್ದು ಏನು, ರೇಣುಕಾಸ್ವಾಮಿಯ ಹತ್ಯೆ ಆಯ್ತಲ್ಲ, ಆ ದಿನ ನಟ ದರ್ಶನ್ ಪಟ್ಟಣಗಡಿಯ ಶೆಡ್ನಲ್ಲಿ ಇದ್ದಿದ್ದು ನಿಜ. ಇದುವರೆಗೂ ಕೂಡ ಅನೇಕರು ವಾದ ಮಾಡ್ತಾ ಇದ್ರು, ನಟ ದರ್ಶನ್ ಸ್ವಲ್ಪ ಹೊತ್ತಿದ್ರು, ಅದಾದ ಮೇಲೆ ಅವರು ಅಲ್ಲಿಂದ ಹೊರಟು ಹೋದ್ರು. ಮತ್ತು ಈ ಫೋಟೋಗಳೇನು ಅಂದ್ರೆ, ನಟ ದರ್ಶನ್ ಅಲ್ಲಿಗೆ ಬಂದಿದ್ದು ನಿಜ, ಅವರ ವೆಹಿಕಲ್ ಶೆಡ್ಗೆ ಹೋಗಿದ್ದು ನಿಜ. ಆ ಒಂದು CCTV ಫುಟೇಜ್ಗಳು ಕೂಡ ಸಾಕಷ್ಟು ವೈರಲ್ ಕೂಡ ಆಗಿತ್ತು. ಈಗ ಸದ್ಯಕ್ಕೆ ಈ ಫೋಟೋಗಳೇನಿದೆಯಲ್ಲ, ಇದು ನಟ ದರ್ಶನ್ಗೆ ಕಂಟಕವಾಗುವಂತಹ ಸಾಧ್ಯತೆ ಇರುತ್ತೆ. ಈಗಾಗಲೇ BGS ಆಸ್ಪತ್ರೆಯಲ್ಲಿ ಬೆನ್ನು ಹುರಿಯ ನೋವಿನಿಂದ ಬಳಲ್ತಾ ಇದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ನಟ ದರ್ಶನ್ಗೆ ಸರ್ಜರಿ ಮಾಡಬೇಕಾ, ಫಿಸಿಯೋಥೆರಪಿ ಮಾಡಬೇಕಾ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಈಗ ಅವ್ರಿಗೆ ಸರ್ಜರಿಗೆ ಸಜೆಷನ್ ಅನ್ನು ಕೊಡಲಾಗಿದೆ ಡಾಕ್ಟರ್ ಕಡೆಯಿಂದ. ಕುಟುಂಬಸ್ಥರು ಮತ್ತು ನಟ ದರ್ಶನ್ ಒಪ್ಪಿದ್ರೆ ಸರ್ಜರಿ ಆಗುತ್ತೆ. ಆದರೆ ಈಗ ಡಿಲೇ ಆಗ್ತಾ ಇರುವಂಥದ್ದು. ಈಗ ಅಡಿಷನಲ್ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಇನ್ನು ಸರ್ಜರಿ ಆಗದಂತಹ ಕಾರಣದ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಈಗಾಗಲೇ ಅಧಿಕಾರಿಗಳು ಸಿದ್ಧರಾಗಿದ್ದಾರೆ. ಸದ್ಯಕ್ಕಂತೂ ಈ ಮೂರು ಫೋಟೋಗಳೇನಿದೆ ಈ ಒಂದು ಪ್ರಕರಣಕ್ಕೆ ದೊಡ್ಡ ಟ್ವಿಸ್ಟ್ ಅನ್ನು ಕೊಡ್ತಾ ಇರುವಂಥದ್ದು. ಇದು ಯಾವುದೇ ಎಡಿಟೆಡ್ ಫೋಟೋ ಅಲ್ಲ. ಯಾವುದೇ ಒಂದು ಫೋಟೋವನ್ನ ಮೊಬೈಲ್ನಿಂದ ರಿಟ್ರೀವ್ ಮಾಡಿದಂತಹ ಸಂದರ್ಭದಲ್ಲಿ, ಅಂದ್ರೆ ಕಂಪ್ಲೀಟ್ ಆಗಿ ಡಿಲೀಟ್ ಆಗಿರುವಂತಹ ಫೋಟೋವನ್ನ ರಿಟ್ರೀವ್ ಮಾಡಿದಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ FSL ಅವರು ಕಂಪ್ಲೀಟ್ ಆಗಿ ಪ್ರಿಂಟ್ಗಳನ್ನು ಹಾಕ್ತಾರೆ. ಅದು ಪೇಪರ್ನಲ್ಲಾಗಿರಬಹುದು, ಅಂತಹ ಪೇಪರ್ಗಳು ಕೂಡ ಅವರ ಬಳಿ ಇರುತ್ತೆ. ಆ ಪೇಪರ್ನಲ್ಲೇ ಪ್ರಿಂಟ್ ಹಾಕಿ ಕೊಟ್ಟಿರುವಂತಹ ಫೋಟೋಗಳಿವೆ. ಇದು ಕಲರ್ ಜೆರಾಕ್ಸ್ ಆಗಿರ್ಬೋದು ಅಥವಾ ಬ್ಲ್ಯಾಕ್ ಅಂಡ್ ವೈಟ್ ಜೆರಾಕ್ಸ್ ಆಗಿರ್ಬೋದು. ಆದರೆ ಇವೆಲ್ಲವೂ ಕೂಡ ಒರಿಜಿನಲ್ ಫೋಟೋಗಳು. ಅಂದರೆ ರೇಣುಕಾಸ್ವಾಮಿ ಕೈ ಮುಗಿಯೋದು ಮತ್ತು ಶೆಡ್ನಲ್ಲಿ ರೇಣುಕಾಸ್ವಾಮಿ ಮಲಗಿರುವಂತಹ ಫೋಟೋಗಳು ಸಿಕ್ಕಂತಹ ಸಂದರ್ಭದಲ್ಲಿ ಅದನ್ನು ಕೂಡ ಸುಳ್ಳು ಅಂತ ತುಂಬಾ ಜನ ವಾದಿಸಿದ್ರು. ಹೀಗಾಗಿ ಆ ಒಂದು ಫೋಟೋದ ಸತ್ಯಾಸತ್ಯತೆಯನ್ನು ಅರಿಯೋದಕ್ಕೆ FSLಗೆ ಕಳುಹಿಸಲಾಗಿತ್ತು. ಆ ಫೋಟೋಗಳ ಅಸಲಿಯತ್ತು ಕೂಡ ಈಗ ಬಯಲಾಗ್ತಾ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಅದರ ಅಸಲಿಯತ್ತು ಕೂಡ ಬಯಲಾಗುತ್ತೆ. ಸದ್ಯಕ್ಕೆ ಈ ಮೂರು ಫೋಟೋಗಳೇನಿದೆ, ಈ ಮೂರು ಫೋಟೋಗಳು ಪ್ರಕರಣಕ್ಕೆ ಮೆಗಾ ಟ್ವಿಸ್ಟ್ ಅನ್ನು ಕೊಡ್ತಾ ಇದೆ. ನಟ ದರ್ಶನ್ ಪಟ್ಟಣಗೆರೆ ಶೆಡ್ನಲ್ಲಿ ಇದ್ದಿದ್ದು 100ಕ್ಕೆ 100ರಷ್ಟು ಸತ್ಯ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಮುಂದಿನ ದಿನಮಾನಗಳಲ್ಲಿ ಈ ಫೋಟೋಗಳನ್ನು ಇಟ್ಕೊಂಡು SPP ಅವರು ಕೂಡ ವಾದವನ್ನು ಮಂಡಿಸ್ತಾರೆ. ಮತ್ತು ಈ ಪ್ರಕರಣದಲ್ಲಿ ಈಗಾಗಲೇ ಯಾರೆಲ್ಲ ಲಾಕ್ ಆಗಿದ್ದಾರಲ್ಲ ಅವರೆಲ್ಲರ ವಿರುದ್ಧವಾಗೂ ಕೂಡ ದೋಷಾರೋಪಣಾ ಪಟ್ಟಿ ಸಲ್ಲಿಕೆಯಾಗಿದೆ. ಈಗ ಅಡಿಷನಲ್ ಚಾರ್ಜ್ ಶೀಟ್ 1300 ಪುಟಗಳ ಅಡಿಷನಲ್ ಚಾರ್ಜ್ ಶೀಟ್ ಇವತ್ತು ಸಬ್ಮಿಟ್ ಆಗಿರುವಂಥದ್ದು. ಅದರಲ್ಲಿರುವಂತಹ ಪ್ರಮುಖವಾದ ಫೋಟೋಗಳಿವು.
ಇನ್ನು ಪ್ರಕರಣದಲ್ಲಿ ಇನ್ನು ಸಾಕಷ್ಟು ಫೋಟೋಗಳು ಕೂಡ ಲಭ್ಯ ಆಗಿದೆ. ಈಗ 3 ಫೋಟೋಗಳು ನಾವು ತೋರಿಸ್ತಾ ಇದ್ದೀವಿ. 8 ಫೋಟೋಗಳು, ಬರೋಬ್ಬರಿ 8 ಫೋಟೋಗಳು ರಿಟ್ರೀವ್ ಆಗಿರುವಂಥದ್ದು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಎಲ್ಲ ಅಂಶಗಳನ್ನು ಕೂಡ ಉಲ್ಲೇಖ ಮಾಡಿ ಅಧಿಕಾರಿಗಳು ಹೆಚ್ಚುವರಿ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಿರುವಂಥದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.